ಈ ಹಿಂದೆ ನಡೆದ ಯುವಜನೋತ್ಸವದಲ್ಲಿ ಕೆಲವು ಲೋಪದೋಷಗಳಾಗಿದ್ದು, ಯುವಜನ ಕ್ರೀಡಾ ಇಲಾಖೆಯ ಹಣ ದುರುಪಯೋಗವಾಗಿರುವುದು ನನ್ನ ಗಮನಕ್ಕೆ ಬಂದಿತ್ತು. ಆ ರೀತಿ ಯಾವುದೇ ಹಣ ದುರುಪಯೋಗವಾಗದಂತೆ ಯುವಜನೋತ್ಸವದ ನಿಧಿಯನ್ನು ಮಕ್ಕಳಿಗೋಸ್ಕರ ಬಳಸಬೇಕೆಂದು ಅಧಿಕಾರಿಗಳಿಗೆ ತಿಳಿಸಿದ್ದೇನೆಂದು ಶಾಸಕ ಕೆಎಸ್ ಬಸವಂತಪ್ಪ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯುವಜನೋತ್ಸವ ಎಂಬುದು ಸೇವಾ ಮನೋಭಾವದಿಂದ ಆಗಬೇಕೇ ವಿನಃ ಲಾಭಕ್ಕಾಗಿ ಮಾಡಬಾರದು. ನಾವಿಲ್ಲಿ ನಿರೀಕ್ಷೆ ಇಟ್ಟುಕೊಂಡು ವ್ಯವಹಾರ ಮಾಡಿದರೆ ಯುವಕರ ಶಾಪ ತಟ್ಟುತ್ತದೆ ಎಂದರು. ಯುವಜನೋತ್ಸವ ಕೇವಲ ನಗರ ಪ್ರದೇಶಕ್ಕೆ ಸೀಮಿತವಾಗದೆ ಇದನ್ನು ಗ್ರಾಮೀಣ ಪ್ರದೇಶದಲ್ಲಿ ಆಯೋಜಿಸಬೇಕು. ಏಕೆಂದರೆ ಗ್ರಾಮೀಣ ಪ್ರದೇಶದಲ್ಲಿ ಕಾರ್ಯಕ್ರಮ ಮಾಡಿದರೆ ಇದರ ಬಗ್ಗೆ ಅರಿವು ಮೂಡಲಿದೆ. ಅಷ್ಟೇ ಅಲ್ಲದೆ ಗ್ರಾಮೀಣ ಪ್ರದೇಶದ ಪ್ರತಿಭೆಗಳನ್ನು ಹೊರತರಲು ಅನುಕೂಲಕರವಾಗಲಿದೆ ಎಂದರು.
ಏನು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಸರಿಯಾದ ರೀತಿಯಾಗಿ ಮಾಡಬೇಕು. ಕಾರ್ಯಕ್ರಮನ ಅವೇರ್ನೆಸ್ ಕೊಡಬೇಕು, ಸರಿಯಾದ ಪ್ರಚಾರ ಮಾಡಬೇಕು. ಪ್ರಚಾರ ಮಾಡಿ ಅದನ್ನ ಏನು ಬಂದಿರ್ತಂಥ ಕಲಾವಿದರಿಗೆ ಅದನ್ನು ಸರಿಯಾದ ರೀತಿಯ ಸದ್ಬಳಕೆ ಆಗೋ ರೀತಿ ನಡೆಸ್ಕೊಂಬ್ರೆ ಮಾತ್ರ ಒಳ್ಳೆಯದು. ಯಾಕೆ ಹಿಂದೆಲ್ಲ ಕೆಲವು ಹಿಂದೆ ಈಗೆಲ್ಲ ನಾನು ಹಿಂದೆ ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದಾಗ ನೋಡಿದ್ದೀನಿ, ಕೆಲವೊಂದು ಸರಿ ದುರ್ಬಳಕೆ ಆಗಿರೋದು ಬಂದೈತೆ. ಅದೇ ರೀತಿ ಆಗಬಾರ್ದು. ಕೆಲವು ವ್ಯಕ್ತಿಗಳು ಅದರ ಒಂದೊಂದು ಡಿಪಾರ್ಟ್ಮೆಂಟ್ನಾಗ ಏಜೆಂಟ್ರಾಗಿರ್ತಾರೆ ಅಂತ ಹಂಗೆ ಅಂಥವ್ರನ್ನೆಲ್ಲ ಬಳಸ್ಕೋಬಾರ್ದು. ಮುಂದಂಥ ನಡೆಯೋವನ್ನು ಸರಿಯಾದ ರೀತಿಯಾಗಿ ಗ್ರಾಮೀಣ ಪ್ರದೇಶಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಇವೆಲ್ಲ ಯುವಜನೋತ್ಸವ ಗ್ರಾಮೀಣ ಪ್ರದೇಶಕ್ಕೆ ಭಾಳ ಒತ್ತು ಕೊಡಬೇಕು. ಅಲ್ಲಿ ಇರೋದು ನಮ್ಮ ಮೂಲ ಸಂಸ್ಕೃತಿ, ಸಾಹಿತ್ಯ, ಕಲೆ. ಅಲ್ಲಿ ಆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಯುವಕರಿಗೆ ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಕಲೆಗಳನ್ನು ಜೀವಂತ ಆಗ್ಬೇಕಂದ್ರೆ ಅಲ್ಲಿ ಮಾಡಿದ್ರೆ ಮಾತ್ರ ಒಳ್ಳೇದಾಕತಿ. ಅದರಿಂದ ಆ ಕಡೆಗೆ ಗಮನ ಹರಿಸ್ಬೇಕು. ಎಲ್ಲೋ ಒಂದು ಶಾಲೆ ಕಾಲೇಜ್ನವ್ರು ಒಂದು ಎರಡು ಕಾಲೇಜ್ ಹುಡ್ರು ಕರ್ಕೊಂಬಂದು ಕುಂದ್ರಿಸಿ ಯುವಜನೋತ್ಸವ ಮಾಡಿದ್ರೆ ಅದಕ್ಕೆ ಅರ್ಥ ಬರೋಲ್ಲ. ನೈಜವಾಗಿರ್ತಕ್ಕಂಥ ಕಲಾವಿದರನ್ನ ಕ್ರೋಢೀಕರಿಸ್ಕೊಂಡು ಮಾಡಿದ್ರೆ ಅದಕ್ಕೆ ಒಳ್ಳೇದಾಕತಿ. ಹಿಂದೆಲ್ಲ ಆಗಿದಾವು, ಹಿಂದೆಲ್ಲ ಭಾಳ ಆ ರೀತಿ ಆಗಬಾರ್ದು. ಮುಂದೆ ಏನು ಅಂಥವೆಲ್ಲ ಆಗಲ್ಲ ನಾವು ನೋಡ್ಕೊಂತಕ್ಕಂಥ ಜವಾಬ್ದಾರಿ. ಅದ್ರಾಗ ನಮ್ಮ ಜಿಲ್ಲಾಧಿಕಾರಿಗಳು ಗಮನಕ್ಕೆ ಬಂದ್ರೆ ಅವ್ರು ಯಾರು ಇಂಥವು ಆಗಲಿಕ್ಕೆ ಬಿಡಲ್ಲ. ಭಾಳ ಸೂಕ್ತವಾಗಿ ಕ್ರಮ ಕೈಗೊಳ್ತಾರೆ ಅವ್ರು.